hi ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲಿನೇ ಈ ಮಿಲ್ಕ್ ಪೌಡರ್ನ ಉಪಯೋಗಿಸಿ ಯಾವ ರೀತಿ ನಾವು ಈ ಸಿಹಿಗಳಿಗೆ, ಐಸ್ ಕ್ರೀಮ್ಗಳಿಗೆ ಹಾಕ್ತೀವಲ್ವ, ಈ ಕಂಡೆನ್ಸ್ ಮಿಲ್ಕ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ನಾನಿಲ್ಲಿ ಅಂಗನವಾಡಿ ಹಾಲಿನ ಪೌಡರ್ನ ಯೂಸ್ ಮಾಡೀನಿ. ನೀವು ಬೇಕಾದರೆ ಬೇರೆ ಬ್ರ್ಯಾಂಡ್ ಹಾಲಿನ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಹೊರಗಡೆ ಅಂಗಡಿಯಲ್ಲಿ ಸಿಗುತ್ತಲ್ವ ಮಿಲ್ಕ್ ಪೌಡರು, ಅದು ಕೂಡ ಯೂಸ್ ಮಾಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಂದುಬಿಟ್ಟು ಒಂದು ಅರ್ಧ ಲೀಟರ್ ಹಾಲನ್ನ ರೆಡಿ ಮಾಡ್ಕೊತಾ ಇದ್ದೀನಿ. 1.5 ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊತಾ ಇದ್ದೀನಿ ಒಂದು ಪಾತ್ರೆಗೆ. ಅರ್ಧ ಲೀಟರ್ ಹಾಲನ್ನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಂಡೆನ್ಸ್ ಮಿಲ್ಕ್ನ ಸ್ವೀಟ್ಗಳಿಗೆ ಹಾಕಿದರೆ ಅದರ ರುಚಿ ಕೂಡ ಡಬಲ್ ಆಗುತ್ತೆ. ಐಸ್ ಕ್ರೀಮ್ಗಳಿಗೂ ಕೂಡ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ನೋಡಿ, ನಾನು ಈ ರೀತಿ ಒಂದು ಸ್ಟೀಲ್ ಬಟ್ಲನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಈ ಮಿಲ್ಕ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಹೊರಗಡೆ ಸಿಗುತ್ತಲ್ವ ಆ ಬ್ರ್ಯಾಂಡ್ ಕೂಡ, ಬೇರೆ ಬ್ರ್ಯಾಂಡ್ ಕೂಡ ಯೂಸ್ ಮಾಡ್ಬೋದು. ನಾನು ಒಂದು ಫುಲ್ ಒಂದು ಕಪ್ಪು ಮಿಲ್ಕ್ ಪೌಡರ್ನ ತಗೊತಾ ಇದ್ದೀನಿ. ನೀವು ಬೇಕಾದರೆ ಹಾಲು ಕೂಡ ತಗೋಬೋದು. ಹಾಲಿನ ಪೌಡರ್ ಇಲ್ಲ ಅಂದರೆ ನೀವು ಹಾಲು ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದನ್ನು ಜಾಸ್ತಿ ಸ್ವೀಟ್ಗಳಿಗೆ, ಈ ಹಾಲಿನ ಸ್ವೀಟ್ ಇರುತ್ತಲ್ವ, ಅದಕ್ಕೆ ಹಾಕ್ಕೊಂಡ್ರೆ ಇದರ ಡಬಲ್ ರುಚಿನೇ ಆಗುತ್ತೆ ಅಂತ ಮಿಲ್ಕ್ ಮೇಡನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ನೋಡಿ, ನಾನು ಒಂದು ಕಪ್ಪಷ್ಟು ಈ ಹಾಲಿನ ಪೌಡರ್ನ ತಗೊಂಡಿದ್ದೀನಿ. ಇವಾಗ ಅದು ನೀರನ್ನು ನಾವು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ವಲ್ಲ, ಅದು ಉಗುರು ಬೆಚ್ಚಾಗಿರಬೇಕು, ಇಲ್ಲಾಂದರೆ ಗಂಟುಗಳಾಗುತ್ತವೆ ಜಾಸ್ತಿ ನೀರು ಬಿಸಿ ಆದರೆ. ಸ್ವಲ್ಪ ಉಗುರು ಬೆಚ್ಚು ಬಿಸಿ ಆದರೆ ಸಾಕು. ನಾನು ಇದಕ್ಕೆ ಈ ಹಾಲಿನ ಪೌಡರ್ನ ಹಾಕಿ ಗಂಟುಗಳು ಇಲ್ಲದಿರೋ ಥರ ಚೆನ್ನಾಗಿ ರೆಡಿ ಮಾಡ್ಕೊತೀನಿ ಹಾಲನ್ನು. ಹಾಗೆ ಯಾರೆಲ್ಲ ನನ್ನ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. ನೀವು ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದು. ಹಾಗೆ ನೋಡಿ, ಈ ರೀತಿ ಗಂಟೆಗಳ ಇಲ್ಲದೆ ಥರ ಹಾಲನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ಪು ಹಾಲಿನ ಪೌಡರ್ ತೊಗೊಂಡಿದ್ವಲ್ಲ, ಅದೇ ಕಪ್ಪಿಂದ ನಾನು ಸಕ್ಕರೆನ ತಗೊತಾ ಇದ್ದೀನಿ. ಒಂದು ಫುಲ್ ಕಪ್ಪು ಅದೇ ಕಪ್ಪಿಂದ ನಾನು ಸಕ್ಕರೆನ ತಗೊತಾ ಇದ್ದೀನಿ. ನೀವು ನೋಡಿರ್ಬೋದು, ಮಿಲ್ಕ್ ಮೇಡಲ್ಲಿ ತುಂಬಾ ಸಿಹಿ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು milk maid ಹಾಕ್ತಾಯಿದ್ರೆ ಸ್ವೀಟ್ಗಳಿಗೆ ನೀವು ಸಕ್ಕರೆನ ಕಡಿಮೆ ಯೂಸ್ ಮಾಡ್ಬೋದು. ನೋಡಿದ್ರಲ್ಲ, ನಾನು ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಹಾಲು ಇವಾಗ ಸ್ವಲ್ಪ ಕುದಿಯೋಕೆ ಬರ್ತಾ ಇದೆ. ಇವಾಗ ಇದನ್ನು ಹಾಕಿ ಚೆನ್ನಾಗಿ ನಾವು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಇದು ಹಾಲು ಕುದಿಯೋ ಚಾನ್ಸು ಬಹಳ ಇರುತ್ತೆ.
ಇದನ್ನು ನಿಧಾನವಾಗಿ ಈ ರೀತಿ ತಿರುಗಿಸ್ತಾ ಇರಬೇಕು. ಮಧ್ಯೆ ಮಧ್ಯೆ ಆದಷ್ಟು ಈ ರೀತಿ ತಿರುಗಿಸ್ತಾ ಇರಿ, ಇಲ್ಲಾಂದರೆ ಹಾಲು ಉಕ್ಕಿ ಚೆಲ್ಲಿ ಹೋಗುತ್ತೆ ಅಂತ. ನೋಡಿ, ಈ ರೀತಿ ಕುದಿಸ್ತಾ ಇರಬೇಕು. ಮಧ್ಯೆ ಮಧ್ಯೆ ಒಂದು ಚಮಚದಿಂದ ಈ ರೀತಿ ತಿರುಗಿಸ್ತಾ ಈ ಹಾಲು ಅರ್ಧ ಆಗಬೇಕು, ಆ ರೀತಿ ತಿರುಗಿಸ್ತಾ ಇರಬೇಕು. ಹಾಗೆ ತುಂಬಾ ಈಸಿಯಾಗಿ ಬೇಗನೆ ರೆಡಿ ಆಗುತ್ತೆ ಈ ಮಿಲ್ಕ್ ಮೇಡು. ಈ ರೀತಿ ತಿರುಗಿಸ್ತಾ ಇದ್ದು ಇದರ ಅಳತೆ ಪೂರ್ತಿ ಕಡಿಮೆ ಆಗಬೇಕು, ಅರ್ಧ ಆಗಿರಬೇಕು ಆ ರೀತಿ. ನೋಡಿ ಯಾವ ರೀತಿ ಇದು ಸಣ್ಣದಾಗಿ ಇವಾಗ ದಪ್ಪವಾಗಿ ಬರ್ತಾ ಇದೆ ಹಾಲು. ಇದಕ್ಕೆ ಯಾವುದೇ ತರಹದ ಅಡುಗೆ ಸೋಡಾ, ಬೇಕಿಂಗ್ ಪೌಡರ್ ಯಾವುದು ಹಾಕುವ ಅವಶ್ಯಕತೆಯೇ ಇಲ್ಲ. ಕೇವಲ ಎರಡೇ ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ನಾವು ಮನೆಯಲ್ಲಿಯೇ ಸುಲಭವಾಗಿ ಕಂಡೆನ್ಸ್ ಮಿಲ್ಕ್ನ ರೆಡಿ ಮಾಡ್ಕೋಬೋದು. ಅಂಗಡಿಗಳಲ್ಲಿ ದುಬಾರಿ ಸಿಗುತ್ತೆ ಅಲ್ವಾ ಇದು. ಮನೆಯಲ್ಲಿ ಈ ರೀತಿ ಹಾಲು ಅಥವಾ ಹಾಲಿನ ಪೌಡರ್ ಇದ್ದರೆ ಈ ರೀತಿ ನಾವು ರೆಡಿ ಮಾಡ್ಕೋಬೋದು. ನೋಡಿ ಇವಾಗ ನಿಧಾನವಾಗಿ ಯಾವ ರೀತಿ ರೆಡಿ ಆಗ್ತಾಯಿದೆ, ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಹಾಗೆ ಇದನ್ನು ಬಹಳ ದಿನ ಕೂಡ ನಾವು ಸ್ಟೋರ್ ಮಾಡಿ ಕೂಡ ಇಡ್ಬೋದು ಫ್ರಿಜ್ಜಲ್ಲಿ ಅಥವಾ ಹೊರಗಡೆನೂ ಕೂಡ. ಇದಕ್ಕೆ ಸಕ್ಕರೆ ಹಾಕಿರ್ತೀವಲ್ಲ, ಇದು ಯಾವುದೇ ಕಾರಣಕ್ಕೂ ಕೆಡೋಕ್ಕೂ ಸಾಧ್ಯ ಇಲ್ಲ. ನೋಡಿ ಇವಾಗ ನೊರೆ ನೊರೆ ಥರ ಬರ್ತಾ ಇದೆ. ಇವಾಗ ನಾನು ಗ್ಯಾಸ್ ಒಲೆನ ಆಫ್ ಮಾಡ್ಕೊಂಡು ಇದನ್ನು ತಣ್ಣಗಾಗೋಕೆ ಬಿಡ್ತಾಯಿದ್ದೀನಿ. ಇದು ಜಾಸ್ತಿ ಏನಾದರೂ ನಿಮಗೆ ದಪ್ಪ ಅನಿಸಿದರೆ ನೀರನ್ನು ಬಿಸಿ ಮಾಡಿ ಇದಕ್ಕೆ ಹಾಕಿ ಸೇರಿಸ್ಕೋಬೋದು ನೀವು. ನೋಡಿ ಇಷ್ಟು ಸಾಕು ನನಗೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.